ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ? ಆರಾಮದಿರಿ? ನಾನು ಆರಾಮದೀನಿ ನೋಡ್ರಿ. ನೀವು ಎಲ್ಲರೂ ನಿಮ್ಮ ನಿಮ್ಮ ಮನೆಯೊಳಗೆ ಆರಾಮದಿರಿ ಅಂತ ಅಂದ್ಕೊಂಡು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡ್ರಿ. ತುಂಬ ದಿನಗಳಾಯಿತು ನಿಮ್ಮ ಜೊತೆ ಮಾತಾಡ್ಲಾರ್ದ. ಸೊ ಇವತ್ತು ಮತ್ತೆ ನನ್ನ ವಾಯ್ಸ್ ಕೇಳುವಂಥ ಚಾನ್ಸ್ ಸಿಕ್ತಂತ ಅನ್ಕೋರಿ. ಏನಪ್ಪ ದೊಡ್ಡ ಸೆಲೆಬ್ರಿಟಿನ ಈಕಿ, ಚಾನ್ಸ್ ಸಿಕ್ತಂತ ಅನ್ಕೋತಾಳಲ್ಲ ಅಂತಾಳಲ್ಲ ಅಂತ ಅನ್ಕೋಬೇಡ್ರಿ. ಸುಮ್ಮನೆ ಒಂದು ಜೋಕ್ ಮಾಡಿದೆ ಹಾಗೆ. ಇದು Sunday vlog ಫ್ರೆಂಡ್ಸ್. ಇದು ನಿನ್ನೆದು. ಆ ದಿನ ಟಿಫನ್ಗೆ ಅಂತ ತಾಲಿಪಟ್ಟು ಮಾಡಿದ್ವಿ. ತಾಲಿಪಟ್ಟಿಗೆ ಮಾಮೂಲಿ ಒಂದು 4 ಥರ ಹಿಟ್ಟು ಹಾಕಬೇಕು. ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಅದೆಲ್ಲ ಹಾಕಿ, ಆಮೇಲೆ ನಾನು ಸ್ವಲ್ಪ ಪಾಲಕ್ಕಿತ್ತು, ಪಾಲಕನ್ನು ರುಬ್ಬಿ ಹಾಕಿದ್ದೆ. ಮತ್ತು ಒಂದೆರಡು ಆಲೂಗಡ್ಡೆ, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಈರುಳ್ಳಿ, ಟೊಮೆಟೊ ಇಷ್ಟನ್ನೆಲ್ಲ ಹಾಕಿ ಚೆನ್ನಾಗಿ ನಾದ್ಕೋಬೇಕು ಫ್ರೆಂಡ್ಸ್. ಎಳ್ಳು ಹಾಕಬೇಕು, ಸ್ವಲ್ಪ ಉಪ್ಪು, ಜೀರಿಗೆ ಎಲ್ಲ ಹಾಕಿಬಿಟ್ಟು ಎಳ್ಳು ಹಾಕಿ ಚೆನ್ನಾಗಿ ನಾದ್ಕೋಬೇಕು. ಬೇಕಂದರೆ ಕಲರಿಗೆ ಅರಿಶಿನ ಪುಡಿ ಹಾಕೋಬೋದು ಫ್ರೆಂಡ್ಸ್. ನಾನು ಸ್ವಲ್ಪ ಅರಿಶಿನ ಪುಡಿ ಮತ್ತು ಕೆಂಪು ಖಾರದ ಪುಡಿ ಹಾಕ್ಕೊಂಡಿದ್ದೆ. ಆ ದಿನ ಸ್ವಲ್ಪ ಅಕ್ಕಿ ಹಿಟ್ಟು ಖಾಲಿಯಾಗಿತ್ತು. ಸೊ ಇನ್ಸ್ಟಂಟಾಗಿ ನಾನು ಅವಾಗಿಂದ ಅವಾಗಲೇ ಅಕ್ಕಿನ ಮಿಕ್ಸರಲ್ಲಿ ಪುಡಿ ಮಾಡಿಕೊಂಡು ಅದನ್ನು ಸಾಣಿಸಿದೆ. ಸೊ ಹಾಗೇನೇನು ಇದು ಆಗಿದ್ದಿಲ್ಲ, ಟೇಸ್ಟ್ ಬಂದಿತ್ತು ತಾಲಿಪಟ್ಟು. ಇದು ನೋಡಿ, ನಾನು ನೆಕ್ಸ್ಟ್ ಇದು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಫಸ್ಟ್ ಜೋಳದ ಹಿಟ್ಟು ಹಾಕ್ಕೊಂಡಿದ್ದೆ ಒಂದು ಬಟ್ಲ, ಆಮೇಲೆ ಒಂದು ಬಟ್ಲದಷ್ಟು ಗೋಧಿ ಹಿಟ್ಟು. ಸ್ವಲ್ಪ ಗೋಧಿ ಹಿಟ್ಟಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು ಫ್ರೆಂಡ್ಸ್. ಆಮೇಲೆ ಈ ಕಡೆ ಪಾಲಕ್, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಜೀರಿಗೆ, ಆಮೇಲೆ ಕೊತ್ತಂಬರಿ ಇಷ್ಟನ್ನೆಲ್ಲ ರುಬ್ಕೊಂಡು ಪೇಸ್ಟ್ ಮಾಡ್ಕೋಬೇಕು ಚೆನ್ನಾಗಿ. ಆಮೇಲೆ ಈ ಕಡೆ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಕಡಲೆ ಹಿಟ್ಟನ್ನು ಸ್ವಲ್ಪ, ಕಡಲೆ ಹಿಟ್ಟು ಸ್ವಲ್ಪ, ಮತ್ತು ನಮ್ಮ ಮನೆಯಲ್ಲಿ ಹೆಸರಿಟ್ಟಂತ ಹಾಕ್ಸಿಟ್ಟಿರ್ತಾರೆ ಫ್ರೆಂಡ್ಸ್, ಅದನ್ನು ಹಾಕಿದೆ ನಾನು. ಅಂದರೆ ಹೆಸರು ಕಾಳಿಂದ ಹಿಟ್ಟದು. ಅದು ಮೇಯ್ನಾಗಿ ಜುಣ್ಕದ ವಡೆ ಮಾಡ್ತೀವಲ್ಲ ಅದಕ್ಕೆ ಮತ್ತು ತಾಲಿಪಟ್ಟಿಗೆ ಅಂತ ಯೂಸ್ ಆಗುತ್ತೆ. ತುಂಬ ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್ ಅದು. ಅದು ಅದು ಹಾಕಿದ್ವಿ ಅಂತಂದ್ರೆ. ಸೊ ಅದು ಒಂದು ಸ್ಪೂನ್ ಹಾಕಿದೆ ನಾನು. ಅದೆಲ್ಲ ಅಷ್ಟು ರುಬ್ಬಿ ಹಾಕಿದ ಮೇಲೆ ಈ ಕಡೆ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೆ. ಮತ್ತು ಆ ಕಡೆ ನಮ್ಮ ಮನೇಲಿ ನೀರು ಕೂಡ ಬಂದಿತ್ತು. ಸೊ ಎರಡೂ ಒಟ್ಟಿಗೆ ಮಾಡ್ತಾಯಿದ್ದೆ. ನೀರು ತುಂಬಬೇಕು, ಯಾಕಂದರೆ ಬೇಗ ನೀರು ಹೋಗಿಬಿಡುತ್ತೆ. ಇವಾಗ ಇವಾಗ ನೀರು ಸರಿಯಾಗಿ ಬಿಡ್ತಾನೆ ಇಲ್ಲ, ಬೇಸಿಗೆ ಕಾಲ ಸ್ಟಾರ್ಟ್ ಆಯ್ತಲ್ಲ ಇವಾಗ. ಸೊ ಇನ್ನು ನೀರು, ಕರೆಂಟು ತುಂಬ ತೊಂದರೆ ಮಾಡ್ತದೆ ಎಲ್ಲ ಕಡೆಯೂ. ಸೊ ಇರೋವಾಗಲೇ ನಾವು ನ್ಯಾಚುರಲ್ ರಿಸೋರ್ಸ್ ಅಲ್ಲ ಇವೆಲ್ಲ, ಸೊ ಕಾಪಾಡ್ಕೊಂಡು ಹೋಗಬೇಕು ಫ್ರೆಂಡ್ಸ್ ಇವನ್ನೆಲ್ಲ. ಮತ್ತು ಇನ್ನೊಂದು ವಿಚಾರ ಏನಂದರೆ ಫ್ರೆಂಡ್ಸು, ಒಂದು ಊರಲ್ಲಿ ಒಂದು ಬಾವಿ ಇತ್ತಂತ. ಕತೆ ಹೇಳ್ತಾ ಇದ್ದೀನಿ ನಾನು ಆ್ಯಕ್ಚುಲಿ, ಕೇಳಿ ಬೇಜಾರಾಗಬೇಡಿ. ನನ್ನ ಕತೆನ ನೀವು ಕೇಳಿ ಬೇಜಾರಾಗಬೇಡಿ, ಓಕೆ. ಒಂದೂರಲ್ಲಿ ಒಂದು ಬಾವಿ ಇತ್ತಂತ. ಆ ಬಾವಿ ಒಳಗೊಂದು ಕಪ್ಪೆ ಇತ್ತಂತ ಫ್ರೆಂಡ್ಸ್. ಅದಕ್ಕೆ ಆ ಬಾವಿನೇ ದೊಡ್ಡ ಸಾಮ್ರಾಜ್ಯ ಅಂತ ಅದಕ್ಕೆ.
ಆ ಬಾವಿ ಬಿಟ್ಟು ಅದು ಹೊರಗೆ ಬಂದಿದ್ದಿಲ್ಲ ಎಂದೂ. ಸೊ ಬಾವಿನೇ ಒಂದು ದೊಡ್ಡ ಸಾಮ್ರಾಜ್ಯ. ಆ ದಿನ ಒಂದು ದಿನ ಆ ಬಾವಿಗೆ ಒಂದು ಮೀನನ್ನು ಹಾಕಿದ್ರಂತೆ ಯಾರೋ ತಂದು. ಬಟ್ ಆ ಮೀನು ಸಮುದ್ರದಿಂದ ಬಂದಿರೋ ಮೀನಂತದು, ಜಗತ್ತನ್ನು ನೋಡಿರೋ ಮೀನು. ಸೊ ಅದು ಬಾವಿಯೊಳಗಿನ ಕಪ್ಪೆ ಏನು ಅನ್ಕೊಂತಿರ್ತೈತಿ, ಈ ಮೀನು ಈಗ ಬಂದೈತಲ್ಲ, ಸೊ ಇದಕ್ಕೇನೋ ಗೊತ್ತಿಲ್ಲ, ಜಾಣಿಲ್ಲ ಇದು ಅಂತ ಅದು ಅಂದ್ಕೊಳ್ಳುತ್ತೆ. ಅಷ್ಟು ಅದು ಅದಕ್ಕೆ ಹೇಳ್ತಾ ಇರುತ್ತೆ, ನಿನಗೆ ಗೊತ್ತೇನಾ, ನಿನಗೆ ಹಂಗೈತಿ, ನಿನಗೆ ಗೊತ್ತೇನಾ, ಇದು ಹಿಂಗೈತಿ ಅಂಥೇಳಿ. ಆ ಮೀನು ಸುಮ್ಮನೆ ಇರ್ತಿತ್ತಂತೆ. ಬಟ್ ಯಾಕಂದ್ರೆ ಅದು ಬೇರೆ ಕಡೆ ಎಲ್ಲ ಹೋಗಿ ಬಂದಿರೋ ಮೀನದು. ಆ ಕಪ್ಪೆ ಬಾವಿಯೊಳಗಿರೋ ಕಪ್ಪೆ, ಅದಕ್ಕೆ ಆ ಬಾವಿನೇ ದೊಡ್ಡ ಪ್ರಪಂಚ. ಸೊ ನಾವು ಕಪ್ಪೆ ಥರ ಆಗಬಾರ್ದು ಫ್ರೆಂಡ್ಸ್, ಮೀನಿನ ಥರ ಆಗಬೇಕು ಅನ್ನೋದೇ ನನ್ನ ಕಥೆ ಉದ್ದೇಶ. ಬಾವಿ ಒಳಗೆ ಬಾವಿಯಲ್ಲೇ ಇದ್ಕೊಂಡು ಬಾವಿನೇ ಪ್ರಪಂಚ ಅಂದ್ಕೊಂಡಿದ್ರೆ ತುಂಬ ದೊಡ್ಡ ಮೂರ್ಖತನ ಅದು. ನನಗೆ ಎಲ್ಲ ಗೊತ್ತದ, ನಾನೇ ಜಾಣ, ನನ್ನ ಬಿಟ್ಟು ಮತ್ತೆ ಯಾರಿಗೂ ಏನೂ ಗೊತ್ತಿಲ್ಲ, ಸೊ ನನ್ನಷ್ಟು ಯಾರಿಗೆ ಗೊತ್ತದ ಅನ್ನೋದು ಅಹಂಕಾರ. ನಾನು ಇನ್ನೂ ಕಲಿಬೇಕಾಗೈತಿ ಬೇರೆಯವರಿಂದ ಅನ್ನೋದು ಒಳ್ಳೆಯ ಗುಣ. ಸೊ ಬಾವಿಯೊಳಗಿನ ಕಪ್ಪೆ ಆಗ್ತಿರೋ ಏನೋ ಸಮುದ್ರದೊಳಗಿಂದ ಮೀನು ಆಗ್ತಿರೋ ಅನ್ನೋದು ನಮ್ಮ ಮೇಲೆ ಬಿಟ್ಟಿದ್ದು ಫ್ರೆಂಡ್ಸ್ ಅದು. ಸೊ ಇದ್ಯಾರು ಈ ಕತೆನ ಯಾರು ಪರ್ಸ್ನಲಾಗಿ ತೊಗೋಬೇಡಿ, ಜಸ್ಟ್ ಫಾರ್ ಒಂದು ಹಾಗೆ ಹೇಳ್ಬೇಕನ್ನಿಸ್ತು, ಹೇಳಿದೆ ನಾನು. ಮತ್ತು ನಮ್ಮ Pushpa's daily volgsನವರು ಪುರಾಣ ಎಲ್ಲ ಹೇಳ್ತಾರಲ್ಲ ತಮ್ಮ ವಿಡಿಯೋದಲ್ಲಿ ಅಂದ್ಕೊಂಡು ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಮತ್ತೇನಿಲ್ಲ ಫ್ರೆಂಡ್ಸ್, ಇಷ್ಟೇ. ತುಂಬ ದಿನಗಳಾಯಿತು ನಾನು ವಾಯ್ಸ್ ಕೊಡದೆ ಮಾತಾಡಲಾರ್ದೆ, ವಿಡಿಯೋ ಮಾಡಿಟ್ಕೊಂಡಿದ್ದೆ, ಸೊ ಆಗಿದ್ದಿಲ್ಲ ನನಗೆ, ಬ್ಯುಸಿ ಇದ್ದೆ ಸ್ವಲ್ಪ. ಈ ಕಡೆ ನನ್ನ ಮಗಳು ಬಟ್ಟೆ ತೊಳೆದಿಟ್ಟಿದ್ದೆ, ಸೊ ಅವಳು ಒಣಗಿ ಹಾಕ್ತಾಯಿದ್ಲು. ತುಂಬಾ ಗಾಳಿ ಇತ್ತು ಫ್ರೆಂಡ್ಸ್. ಇವಾಗ ಇವಾಗ ಯಾಕೋ ಗಾಳಿ ತುಂಬ ಬೀಸ್ತಾ ಇದೆ. ಈ ಸಾಯಂಕಾಲ ನೋಡಿ, ಅಷ್ಟಾದಮೇಲೆ ಮಧ್ಯಾಹ್ನ ಎಲ್ಲ ಊಟಕ್ಕೆ ರೈಸ್ ಎಲ್ಲ ಮಾಡಿದ್ದೆ, ಸೊ ಅದನ್ನೇನು ವಿಡಿಯೋ ಮಾಡಿಲ್ಲ. ಸಾಯಂಕಾಲ 4 ಗಂಟೆಗೆ ಇದು ಇತ್ತು, ಅವಳು ಡಾನ್ಸ್ ಕ್ಲಾಸ್ ಇತ್ತು. ನನ್ನ ಮಗನ ನಾನು ಹೋಗ್ತೀನಮ್ಮ ಅವಳ ಜೊತೆ ಅಂತಂದ. ನೋಡಿ, ಅಕ್ಕ ಎರಡನೇ ತಾಯಿ ಇದ್ದಂಗಂತ ಅವನೆಷ್ಟು ಚೆನ್ನಾಗಿ ರೆಡಿ ಮಾಡಿ ತಲೆ ಬಾಚಿ ಪೌಡ್ರೆಲ್ಲ ಹಚ್ಚಿ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಅದು ಚಿಕ್ಕದಲ್ಲ, ಸೊ ಏನು ಮಾಡ್ತಾಳೆ ಆಕೆಲ್ಲ ಮಾಡಿಸ್ಕೊತಾನವ. ಆದರೂ ಕೆಲವೊಂದು ಸರ್ತ ಇಬ್ಬರದ್ದು ಮಿಡಲ್ಲು ಟಾಮ್ ಆ್ಯಂಡ್ ಇಬ್ಬರ ಮಧ್ಯೆನೂ ಟಾಮ್ ಆ್ಯಂಡ್ ಜೆರಿ ಫೈಟ್ ಬಂದಿರುತ್ತೆ ಫ್ರೆಂಡ್ಸ್. ಅಕ್ಕಿ ಏನು ಮಾಡಿದ್ರು ಅವನಿಗೆ ಇಷ್ಟ ಆಗ್ತಿರಂಗಿಲ್ಲ, ಹೊಡಿತಾನೆ ಒಂದು ಸ್ವಲ್ಪ ಅಕ್ಕಿಗೆ. ಅದು ಪ್ರೀತಿ ಆಕೆ ಮೇಲಿಂದ ಅವನಿಗೆ. ಇದು ನೋಡಿರಿ, ನಮ್ಮಮ್ಮ ಊರಲ್ಲಿ ಚಿರತೆ ಬಂದೈತೆ ಅಂತ. ಸೊ ಯಾರೋ ವಿಡಿಯೋ ಮಾಡಿ ಬಿಟ್ಟಿದ್ರು, ಅದನ್ನು ನಮ್ಮಮ್ಮ ಕಳಿಸಿದ್ರು ನನಗೆ. ಸೊ ಅದನ್ನ ವಿಡಿಯೋದಲ್ಲಿ ಹಾಕ್ಬೇಕನ್ನಿಸ್ತು, ಹಾಕಿದೆ ನೋಡಿರಿ. ಎಲ್ಲಿಂದ ತಪ್ಪಿಸ್ಕೊಂಡು ಬಂದಿದ್ದಾನೋ ಪಾಪ, ಕಾಡು ಪ್ರಾಣಿ ಅದು. ನಮ್ಗೆ ಹೆಂಗೆ ಭಯ ಅದಕ್ಕೂ ಹಾಗೆ ಭಯ ಇರುತ್ತಲ್ಲ friends. Okay friends, bye. Subscribe my channel please.